ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day fifteen, ಹದಿನೈದು ದಿನ ಆಯಿತು ನೋಡಿ ವೈಫ್ exercise ಸ್ಟಾರ್ಟ್ ಮಾಡಿ. ಅಮ್ಮ, ಹೇಗಿದೆ? ಆರಾಮಾಗಿದೆಯಾ? ಇವತ್ತು ನಿಮಗೆ ಆಬ್ಲಿಕ್ ಹೇಳ್ಕೊಡ್ತೀನಿ, ಸ್ವಲ್ಪ ಅದ್ರ ಜೊತೆಗೆ ಬಾಕ್ಸ್ ಎಕ್ಸಸೈಸು ಹೇಳ್ಕೊಡ್ತೀನಿ. ಓಕೆ ಅಮ್ಮ? ಸ್ವಲ್ಪ ಕಾರ್ಡಿಯೋ exercise. ಓಕೆ, ಮತ್ತೆ ಓಕೆ ವಾರ್ಮ್ ಅಪ್ ಮಾಡ್ತಾ ಇದ್ದಾಳೆ ನೋಡಿ ವೈಫ್. ಅಮ್ಮ, ಆರಾಮಾಗಿದೆಯಾ? ಇವತ್ತು ನಿನಗೆ ಆಬ್ಲಿಕ್ಕು ಹೇಳ್ಕೊಡ್ತೀನಿ ಮತ್ತು ಬಾಕ್ಸ್ exercise, stepper box. ಅದು <laughs> ಸ್ಟೆಪ್ಪರ್ ಇಲ್ಲ ಇಲ್ಲಿ, ಬರೀ ಬಾಕ್ಸ್ ಇದೆ. ಓಕೆನಾ? ಮಾಡಿ, ನೀ ಅಪ್ ಮಾಡು, ಆಯಿತಾ? ಸ್ಕ್ವಾಟ್ ಮಾಡು, ಚರ್ಕೊಡಿಬೇಡ, ಕಾಲು ಕರೆಕ್ಟಾಗಿ ಇಟ್ಕೋ, toe inside. Good. Breathe in down, breathe out up. Madam ಅಮ್ಮ, ಗುಡ್. ಬಾ ಇಲ್ಲಿ ನಿಂತ್ಕೋ ಸ್ಟ್ರೈಟಾಗಿ. ಕೋರ್ ಟೈಟಾಗಿರಬೇಕು, ಕೋರ್ ಅಪ್ ಮೇಲೆ ಎಂಗೇಜ್ ಮಾಡ್ಕೊ. ಹ್ಞೂ, ಕಾಲು ವೈಡ್ ಇಟ್ಕೋ. ಫಸ್ಟು ಒನ್ ಸೈಡ್ ಬೆಂಡ್ ಆಗು, ಫಿಫ್ಟೀನ್ ಕೌಂಟ್. ಕೋರ್ ಟೈಟ್ ಇಟ್ಕೊ, ಒಂದೇ ಕಡೆ ಸ್ಟ್ರೆಚ್ ಮಾಡು. ಮತ್ತೆ ನಿಂತ್ಕೊ ಸ್ಟ್ರೈಟಾಗಿ. ಗುಡ್, ಕಂಟಿನ್ಯೂ. ಸ್ವಲ್ಪ ಸ್ಪೀಡ್, ಒಂದೇ ಸೈಡ್, ಫಸ್ಟ್ ಒಂದೇ ಸೈಡ್ ಮಾಡು. ಗುಡ್. ಒನ್ ಟೂ ಫಿಫ್ಟೀನ್ ಅಮ್ಮ. ಕೋರ್ ಕೋರ್ ಅಬ್ಡಮಲ್ ಎಂಗೇಜ್ ಮಾಡಬೇಕು, ಕೋರ್ ಟೈಟಾಗಿ ಇಟ್ಕೋ. ಹ್ಞೂ, ಗುಡ್, ಆಗುತ್ತೆ ಅಮ್ಮ, ಹಾಗೆ ಮಾಡು. ಗೊತ್ತಾಗ್ತಿದೆಯಾ ಎಲ್ಲಿ ಮಾಡು, ಹಂಗೆ ಮಾಡ್ತಾ ಇರು. ಯಾವ ಕಡೆ ಫೋಲ್ಡ್ ಆಗುತ್ತೆ, ಯಾವ ಕಡೆ ಸ್ಟ್ರೆಚ್ ಆಗುತ್ತೆ ಅನ್ನೋದು ಫೀಲ್ ಮಾಡು. ಈ ಕಡೆ ಫೋಲ್ಡ್ ಆಗುತ್ತೆ, ಆ ಕಡೆ ಸ್ಟ್ರೆಚ್ ಆಗುತ್ತೆ ನೋಡಿ, ಫೀಲ್ ಮಾಡ್ತಾ ಇರು. ಗೊತ್ತಾಗ್ತಿದೆಯಾ? ಗುಡ್. ಸ್ಪೀಡ್ ಮಾಡು, ಕೋರ್ ಟೈಟಾಗಿ ಇಟ್ಕೊ. ಗುಡ್, ಕೋರ್ ಟೈಟಾಗಿ ಇರಲಿ. ಗುಡ್. ಆ ಕಡೆ ಮೇಡಮ್, ಹಾಗೆ. ಗುಡ್. ಒನ್ ಟೂ ತ್ರೀ, ಹೊಟ್ಟೆ ಒಳಗಡೆ ಎಳ್ಕೋಬೇಕು. Four five six seven eight nine ten. Five more. Last four, last three, last two, last one. Yes, super Kusum. ಈಗ ಆಲ್ಟ್ರೇಟ್ ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ ಆಲ್ಟ್ರೇಟ್ ಮಾಡಿ ಬೇಗ. ಆ ಕಡೆ ಒಂದು ಸತಿ, ಈ ಕಡೆ ಒಂದು ಸತಿ. ಒನ್ ಹ್ಞೂ ಟೂ, ಸ್ವಲ್ಪ ಕಾಲಾಗಲೇ ಇಟ್ಕೊ. ಹ್ಞೂ, ಗುಡ್. ತ್ರೀ ಫೋರ್, ಹೊಟ್ಟೆ ಒಳಗಡೆನೇ ಇರಬೇಕು. Five six seven eight nine ten. Good. Last five ಆಗುತ್ತೆ ಹಾಗೆ ಮಾಡು, ಆಗುತ್ತೆ. ಫೈವ್ ಮೂರ್, ಲಾಸ್ಟ್ ಫೋರ್, ಹೊಟ್ಟೆ ಒಳಗಡೆ ಇರಬೇಕು. Four, last three, Last two, last one. Yes. ಓಕೆಮ್ಮ, ಹಿಂಗೆ ಇಟ್ಕೋ ಕೈ. ಹಾಂ, ಕಾಲು ವೈಡ್ ಇಟ್ಕೋ, ಕಾಲು ವೈಡ್ ಇಟ್ಕೋ. ಗುಡ್. ಹಾಂ, ಸೈಡ್ ಒಂದೇ ಸೈಡ್ ಬೆಂಡಾಗು. ಗುಡ್. ಹೊಟ್ಟೆ ಒಳಗಡೆ ಹಾಕೋ, ಒಂದೇ side. First right fifteen, left fifteen ಮತ್ತು ಆಲ್ಟರ್ನೇಟ್ ಫಿಫ್ಟೀನು. ಹೊಟ್ಟೆ ಒಳಗೆ ಎಳ್ಕೊ. ಹ್ಞೂ, ಗುಡ್. ಈ ಥರ ಒಬ್ಲಿಕ್ ಎಕ್ಸಸೈಸು ಮಾಡಬೇಕು ನೋಡಿ. ಅದೇ ಹೇಳ್ತಾಯಿದ್ದೆ, ವೆಯ್ಟ್ ಟ್ರೈನಿಂಗು ಮಾಡಬೇಕು, ಒಬ್ಲಿಕ್ಕು ಮಾಡಬೇಕು, ಮತ್ತು ಕೋರ್ ಸ್ಟ್ರೆಂತು ಮಾಡಬೇಕು, ಕಾರ್ಡಿಯೋನು ಇರಬೇಕು, ಎಲ್ಲ ಇರಬೇಕು. ಆಗಿದ್ದಾಗ ನಿಮ್ಮ ಮಸಲ್ ಮಾಸು ಬಿಲ್ಡ್ ಆಗ್ತಾ ಹೋಗುತ್ತೆ, ಸ್ಟ್ರೆಂತು ಬಿಲ್ಡ್ ಆಗುತ್ತೆ, ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ, ಟೋನ್ ಆಗಿ, ಲೀನ್ ಆಗಿ, ಫ್ಯಾಟ್ ಬರ್ನ್ ಆಗಿ, ಮಸಲ್ ಮಾಸ್ ಹೈ ಆಗಿ ಫಿಟ್ ಆಗ್ತೀರ ನೋಡಿ. ಅದ್ರ ಜೊತೆ ಆರೋಗ್ಯಕರ ಆಹಾರ, ಒಳ್ಳೆ ಫುಡ್ ತಿಂದ್ಬಿಟ್ರೆ ನೆಕ್ಸ್ಟ್ ಲೆವೆಲ್ ನೋಡಿ. ಓಕೆ, ಫಿಟ್ನೆಸ್ ಎಲ್ಲ ಮಾಡಬೇಕು. ಆಮೇಲೆ ಇನ್ನೂ ಹೋಗ್ತಾ ಹೋಗ್ತಾ ಬ್ಯಾಲೆನ್ಸಿಂಗ್ ಮಾಡಬೇಕು, ಬೇರೆ ಬೇರೆ ಥರ ಆ್ಯಕ್ಟಿವ್ ಆಗಬೇಕು. ಹಿಂಗೆ ಈ ಥರ ಸುಮ್ಮನೆ ಒಂದೇ ಕಡೆ ಮೈಂಡ್ ಹೆಂಗಂದರೆ exercise ಮಾಡಬೇಕಾದ್ರೆ ನೀವು ನೋಡಿ, ಬೈಸಿಪ್ ಮಾಡಿ, ಟ್ರೈಸಿಪ್ ಮಾಡಿ, ಚೆಸ್ಟ್ ಮಾಡ್ತಾರೆ, ನಿಮ್ಮ ಮೈಂಡ್ ಮಾತ್ರ ಬೇಕಾದ್ರೆ ಎಲ್ಲಾದರೂ ಡೈವರ್ಟ್ ಆಗ್ಬೋದು. ಈ ಥರ ಬ್ಯಾಲೆನ್ಸ್ exercise ಮಾಡಬೇಕಾದ್ರೆ, ಈ ಥರ ಸ್ಟೆಪ್ಪರು ಡ್ಯಾನ್ಸ್ ಎಲ್ಲ ಮಾಡ್ಬೇಕಾದ್ರೆ ನೋಡಿ, ನೀವು ಕಾನ್ಸಂಟ್ರೇಟ್ ಮಾಡಲೇಬೇಕು. ಒಂದು ಕು ಒಂದು ಸ್ವಲ್ಪ ಏನಾದರೂ ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂದ್ಕೊಳ್ಳಿ, ಫುಲ್ಲು ಸ್ಟೆಪ್ ಮಿಸ್ ಆಗಿಬಿಡುತ್ತೆ. ಹಂಗೆ ಆ ಥರ exercise ಮಾಡಬೇಕು, ಬ್ಯಾಲೆನ್ಸ್ exercise ಮಾಡಬೇಕು. ಮಾಡೋಂಥ exercise ಆ್ಯಕ್ಟಿವ್ ಆಗಿ ಮಾಡಬೇಕು. ಅಂದರೆ ನಿಮ್ಮ ಮೈಂಡ್ ಆ್ಯಕ್ಟಿವ್ ಆಗಬೇಕು, ಡೈವರ್ಟೇ ಆಗಬಾರ್ದು ಮೈಂಡ್ ಆ ಕಡೆ ಈ ಕಡೆ. ಗುಡ್. ಅಮ್ಮ ಎಷ್ಟಾಯಿತು? ಒನ್. ಫುಲ್ ಡೌನ್ ಬಿಡಮ್ಮ. Two, three, four, good. Five, six, seven, ಕೆಳಗೆ ಬಿಡಮ್ಮ. Eight, nine, ten, five, slow ಆಗಮ್ಮ. Four, three, two, one. Pulse. ಅಮ್ಮ ಕಾಲು ಹಿಂಗೆ ಮೇಲೆ ಇಟ್ಕೋ. ಗುಡ್. ಒನ್, ಮೇಲೆ ಎತ್ಕೋ. Two, three, four, five, six, seven, eight, nine, ten. Last five, four, three, two, one. Hold ಮಾಡಮ್ಮ. ಗುಡ್. ಹಿಂಗೆ ಇಟ್ಕೋ. ಗುಡ್. ನೈನ್, ಮೇಲೆತ್ತು. ಏಯ್ಟ್, ಸೆವೆನ್, ಸಿಕ್ಸ್ ಆಗುತ್ತಮ್ಮ. Five, super. Four, three, two, one. Good. ಈ ಕಡೆ ಬಾ. ಆಗುತ್ತಮ್ಮ. ಸೂಪರ್ ಖುಷಿ ಮಾಡು ಬಂಗಾರ. ಆಗುತ್ತೆ, ಆಗುತ್ತೆ, ಆಗುತ್ತೆ. Yes. One, two, three, four, five, six, seven, eight, nine, ten. Plus five, four, three, two, one. ಅಲ್ಲೇ ಪಲ್ಸ್ ಆಫ್ ಆಫ್ ಮಾಡಮ್ಮ. ಮೇಲೆ ಎತ್ತು. ಗುಡ್. ಒನ್, ಟೂ, ಮೇಲೆ ಎತ್ಕೊ, ಕೆಳಗೆ ಬಿಡ್ಬೇಡ. ತ್ರೀ, ಕೆಳಗೆ ಬಿಡಕ್ಕೆ ಹೋಗ್ಬಾರ್ದು ನೋಡಿ. Four, five, six, seven, eight, nine, ten, five, four, three, two, One. I'm hold hold no no hold madam. ಇದಂದ್ರೆ ಬೆಂಕಿ ನೋಡಿ, ಅದು ಲಾಸ್ಟಲ್ಲಿ ಇಟ್ಕೊಳ್ಳಿ, ಫುಲ್ ಫೈರ್ ಅದು ಬಿಡುತ್ತೆ. ಐತಿ ಮೇಲೆ ಹಿಂಗೆ ಇನ್ನೆತ್ತಮ್ಮ ಮೇಲೆ. Good. Nine eight seven six five four three two one. ಇದಂತೂ ಹೆಂಗಿರುತ್ತೆ ನೋಡಿ, ಸಿಕ್ಕಾಪಟ್ಟೆ ಅದು ಕಷ್ಟ ಇದು. ಈ exercise ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಫೀಲ್ ನೋಡಿ. ಇದೇ ಥರ ಈ exercise ಯಾವ ಯಾವಾಗ ಮಾಡ್ತಾಳೋ ಅವಾಗೆಲ್ಲ ಇದೇ ಥರ ವಾಕಿಂಗ್ ಮಾಡ್ತಿರ್ತಾಳೆ. ಏನಾಗುತ್ತಮ್ಮ ಇದು ಮಾಡಿದಾಗ ನಿನಗೆ? ಹ್ಞೂ ಏನಾಗುತ್ತೆ?
ತುಂಬ ನೋವು
ಏನಾಗ್ತಿರುತ್ತೆ? ಹಾಂ, ಏನಾಗ್ತಿರುತ್ತೆ? ನೋವಾಗ್ತಿರುತ್ತಾ?
ಇಲ್ಲೆಲ್ಲ
ಬೆಂಕಿ ಎದ್ದುತ್ತೆ ತಾನೇ? ಫೈರ್.
ಬೆಂಕಿ
ಹ್ಞೂ ಫೈರ್ ನೀನು, ಪುಷ್ಪರಾಜ್ ನೀನು. ಹಾಂ, ಪುಷ್ಪ ನೀನು. One eighty one eighty seven ಅಂತೀಯ. ಹ್ಞೂ ಓಕೆಮ್ಮ. ನೆಕ್ಸ್ಟು ಯೆಲ್ಲೋ ಕಲರ್ ಡಂಬಲ್ ನಿನಗೆ, ಹೌದ್ ತಾನೇ? ಹ್ಞೂ ಗುಡ್. ಇಟ್ಕೊ. ಇದು ನೋಡೋಕ್ಕೆ ಚಿಕ್ಕದು, ಬಟ್ ಕೆಲಸ ಜಾಸ್ತಿ ಇದ್ರದ್ದು. ಗುಡ್. ಕೈ ಹತ್ರ ಇಟ್ಕೊ. ಗುಡ್. ಸ್ವಲ್ಪ ವೈಡ್ ಅಲ್ಲಿ ಒನ್ ಇಂಚು ಕೋರ್ ಟೈಟಾಗಿ ಇಟ್ಕೊ. ಲೆಗ್ ವೈಡ್ ಮಾಡು. ಹ್ಞೂ ಸೈಡ್ ಹಾಗೆ ಸೈಡ್ ಬೆಂಡಾಗಮ್ಮ. ಹಾಂ, one side. Good. One two three four five six. ಇದು ನೋಡೋಕ್ಕೆ ಸಿಂಪಲ್ ಅನಿಸುತ್ತೆ, ಬಟ್ ನೀವು ಮಾಡಿ ಇದನ್ನು ಫೀಲ್ ಮಾಡಿ ನೆಕ್ಸ್ಟ್ ಡೇ ನಿಮ್ಗೆ ಫೀಲ್ ಗೊತ್ತಾಗುತ್ತೆ. ಮಾ ಆಮೇಲೆ ಇನ್ನೊಂದು ಏನಂದರೆ, ನೀವು ಮಾಡಬೇಕಾದ್ರೆ ಫೀಲ್ ಮಾಡ್ಬೇಕು ನೋಡಿ, ಕಾನ್ಸಂಟ್ರೇಟ್ ಮಾಡಬೇಕು, ಏನು ವರ್ಕ್ ಆಗುತ್ತೆ ಅನ್ನೋದು ಗೊತ್ತಾಗ್ಬೇಕು ನಿಮಗೆ. ಎಲ್ಲಿ ಸ್ಟ್ರೆಚ್ ಆಗುತ್ತೆ, ಎಲ್ಲಿ ಫೋಲ್ಡ್ ಆಗುತ್ತೆ ಅನ್ನೋದು ಗೊತ್ತಿರಬೇಕು. ಇದು ಮಾಡಿ ನೀವು ಫೀಲ್ ನೋಡಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಆಬ್ಲಿಕ್ exercise ನಿಮಗೆ. ಆಬ್ಲಿಕ್ ಅಂದರೆ ಇಂಟರ್ನಲ್ ಆಬ್ಲಿಕ್ ಮತ್ತು ಎಕ್ಸ್ಟರ್ನಲ್ ಆಬ್ಲಿಕ್ಕು. ಅಮ್ಮ ಈ ಕಡೆ ಆಯ್ತಾ ಫಿಫ್ಟೀನು? ಗುಡ್. ಈ ಕಡೆ ಮಾಡು, ಈ ಕಡೆ ಮಾಡಪ್ಪ, ಮಾಡಪ್ಪ ಹಾಗೆ. ಗುಡ್. ಟೂ ತ್ರೀ ಫೋರ್, ಹೊಟ್ಟೆ ಒಳಗೆ ಎಳ್ಕೊಮ್ಮ. ಫೋರ್, ಕೋರ್ ಟೈಟಾಗಿರಲಿ. Five six seven eight nine ten. Good. Last five more. Last four, last three, last two. ಹೊಟ್ಟೆ ಒಳಗಡೆ last two, last one. Yes, good. Alternate ten madam ಸಾಕು ನಿಮ್ಗಾದರೆ. ಟ್ವೆಂಟಿ ಫಿಫ್ಟೀನ್ ಆದರೂ ಮಾಡಿ, ಎಷ್ಟಾಗುತ್ತೆ ಅಷ್ಟು ಮಾಡಿ. Alternate madam. Good. One, core ಟೈಟಾಗಿರಲಿ. Good. Core ಟೈಟಾಗಿರ್ಬೇಕು, ಹೊಟ್ಟೆ ಒಳಗಡೆ ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗ್ಬೇಕಮ್ಮ. ಗೊತ್ತಾಗುತ್ತೆ ನೋಡಿ ಸೈಡಲ್ಲೆಲ್ಲ oblique. Good. Three four five ಮಾ. ಓಕೆ ಅಮ್ಮ. ಹ್ಞೂ six seven Eight, nine, ಹ್ಞೂ ಲಾಸ್ಟ್ ಒನ್ ಅಮ್ಮ. ಗುಡ್, ಎಸ್, ಗುಡ್ ಅಮ್ಮ, ಸಾಕು ಸಾಕು. ನೆಕ್ಸ್ಟ್ ಹಿಂಗೆ ಹೇಳು, ಅಲ್ಲಿ ಇಟ್ಕೊ. ಗುಡ್. ಅಲ್ಲಿ ಲೆಫ್ಟ್ ಲೆಗ್ ಮುಂದೆ ತಗೋ. Good. One, continue. Two, three, four. Stepper box ಇದ್ದರೆ, stepper ಇದ್ದರೆ stepper ತೊಗೊಳ್ಳಿ. ಈ ಥರ ಯಾವುದೋ ಬಾಕ್ಸ್ ಇದ್ದರೆ ಈ ಥರ ಮಾಡಿ. ಈ ಥರ ಮೆಟ್ಲಲ್ಲೂ ಮಾಡ್ಬೋದು ನೋಡಿ, ಬಟ್ ಕೇರ್ಫುಲ್ಲಾಗಿ ಮಾಡಬೇಕು. ಬಟ್ ಈ ಥರ ಬೆಸ್ಟು. ಫೈವ್ ಆಯ್ತಾ ಮೇಲೆ. ಸಿಕ್ಸ್, ಸೆವೆನ್, ಏಯ್ಟ್. ಕೆಳಗಿಡ್ಬೇಕಾದ್ರೆ ಹುಷಾರಾಗಿ ಹುಷಾರಾಗಿ ಇಡ್ಬೇಕಮ್ಮ ಕಾಲು. ಹಾಂ, ಎಷ್ಟಾಯ್ತು? ಟೆನ್ ಆಯಿತಾ? ಲೆವೆನ್ ಆಯಿತು. ಕಾಲು ಟ್ವೆಂಟಿ ಮಾಡಬೇಕು. ಹಾಂ, ಆಗುತ್ತೆ. ಹಾಂ, ಆಗುತ್ತೆ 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 ಆಗುತ್ತೆ, ಬೇಗ ಆಗುತ್ತೆ, ಮಾಡಿ ಬೇಗ. ಹ್ಞೂ eight, last eight, seven, six, five, last four, last four ಆಗೋಯ್ತಮ್ಮ. Last four. ಈ ಥರ ನೋಡಿ, ಒಂದು ಸ್ವಲ್ಪ ಕಾರ್ಡಿಯೋ exercise, ಸ್ಟ್ಯಾಮಿನಾನೇ ಸ್ವಲ್ಪ. ಕಮಾನ್, ಲಾಸ್ಟ್ ಫೈವ್ ಬೇಗ ಅಮ್ಮ. Last five, last four, last three, last two, last one. Yes, ಈ ಕಡೆ ಬಿಡ್ಬೇಕಾದ್ರೆ ನೀನು ಹಿಂಗೆ ಕಾಲನ್ನ ಧಕ್ ಧಕ್ ಅನ್ಸ್ಬಾರ್ದು, ಸ್ಲೋ ಆಗಿ ಇಡಬೇಕು ಅವಾಗ. ಓಕೆ ಅಮ್ಮ, ಗುಡ್, ಮಾಡಿ ಈಗ. ಹ್ಞೂ ಕಾಲು ಇಡ್ಬೇಕು, ಸ್ಮೂತಾಗಿ ಇಡ್ಬೇಕು. Yes, good. Two, three, four, five, six, seven, eight, nine, good. Ten, last ten, last ten ಆಗುತ್ತೆ. ಲಾಸ್ಟ್ ಏಯ್ಟ್ ಆಗುತ್ತೆ, keep going. Last seven, last seven, six, slow ಆಗಿ ಅಂತ ಹೇಳಿದೆ ತಾನೆ. ಸಿಕ್ಸ್, ಲಾಸ್ಟ್ ಫೈವ್. ಕಾಲು ಇಡ್ಬೇಕು, ಸ್ಪೀಡ್ ಮಾಡಬೇಕು, ಬಟ್ ಇಡ್ಬೇಕಾ ನಿಧಾನ ಇಡಬೇಕು. ಸರ್ ಕೊಡ್ಸ್ಬಾರ್ದು. ಕಮಾನ್, ಲಾಸ್ಟ್ ಫೈವ್ ಅಮ್ಮ. ಲಾಸ್ಟ್ ಫೋರ್, ಶಾಬಾಷ್, ಮಾಡು ಮಾಡು ಬೇಗ. ಹ್ಞೂ ಲಾಸ್ಟ್ ತ್ರೀ, ಚಾರ್ ಕೇಳದ. ಲಾಸ್ಟ್ ಟೂ, ಲಾಸ್ಟ್ ಒನ್. ಹಾಂ, ಕೆಲ ತುಂಬ ಜನ ನೋಡಿ ಕಾಲು ಕೆಳಗಿಡ್ಬೇಕು, ತಾಪ ತಾಪ ಹಿಂಗೆ ಇಡಬಾರ್ದು, ನೀಟಾಗಿ ಮಾಡಬೇಕು. ತುಂಬ ಜನಕ್ಕೆ ಅದು ಬರಬೇಕು, ಹಿಂಗೆ ಇಡಬಾರ್ದು, ನಿಧಾನಕ್ಕೆ ಸ್ಮೂತಾಗಿ ಎತ್ತಬೇಕು. Okay, next. Okay, ಕಾಲು ಇನ್ನು ಮುಂದೆ ತಗೋ, ಮುಂದೆ ಮುಂದೆ ಬಾಕ್ಸ್ ಪಕ್ಕಕ್ಕೆ ಕಾಲು ಹತ್ರ ತಗೋ, ಹತ್ರ ತಗೋ, ಕೈ ಕೆಳಗಿಡು. ಹಾಂ, ಕಾಲು ಇನ್ನೂ ಕೂತ್ಕೋ. ಹಾಂ, ಟೆನ್ ಕೌಂಟ್ಸ್ ಮಾಡು, ಫುಲ್ ಸ್ಟ್ರೆಚ್ ಮಾಡ್ಲಿಕ್ಕೆ ಕೂತ್ಕೋ ಹಂಗೆ. ಹಾಂ, ಹಿಂದೆ ಮುಂದೆ ಹೋಗ್ಬಾರ್ದು. ಎಸ್, ಕಂಟಿನ್ಯೂ. ಒನ್, ಟೂ, ಹಿಂದೆ ಹೋಗ್ಬಾರ್ದು, ಅಲ್ಲೇ ಇರಬೇಕು. ಹಾಂ, ಕೂತ್ಕೋಬೇಕು ಕೆಳಗೆ. ತ್ರೀ, ಕೂತ್ಕೊಂಡು ಲೆಗ್ ಸ್ಟ್ರೆಚ್ ಮಾಡಬೇಕು. ಹಾಂ, ಫೋರ್, ಗುಡ್. ಕೂತ್ಕೋ. ಫೈವ್, ಹಿಂದೆ ಮುಂದೆ ಹೋಗಬಾರ್ದು. ಸಿಕ್ಸ್, ಸೆವೆನ್, ಫುಲ್ ಸ್ಟ್ರೆಚ್ ಮಾಡು. ಕೂತ್ಕೋ. ಏಯ್ಟ್, ಕೂತ್ಕೋ. ಇನ್ನು ಕೂತ್ಕೊಮ್ಮ. ಏಯ್ಟ್, ಹಾಂ, ನೈನ್, ಹ್ಞೂ, ಟೆನ್. ಆಯ್ತು, ಆ ಕಡೆ ಟೆನ್ ಮಾಡು ಬೇಗ. ಆ ಕಡೆ ಮಾಡು, ಆ ಕಡೆ ಕಾಲು ಮಾಡು ಬೇಗ. ಹ್ಞೂ, ಕೂತ್ಕೋ ಕೆಳಗೆ, ಕೂತ್ಕೋ. ನೈನ್, ಕೂತ್ಕೋ ಕೆಳಗೆ. ಏಯ್ಟ್, ಫುಲ್ ಸ್ಟ್ರೆಚ್ ಮಾಡು. ಸೆವೆನ್, ಹಾಂ, ಲಾಸ್ಟ್ ಸಿಕ್ಸ್, ಲಾಸ್ಟ್ ಫೈವ್. ಆಯಿತು, ಲಾಸ್ಟ್ ಫೈವ್, ಲಾಸ್ಟ್ ಫೋರ್, ಕೂತ್ಕೋ. ಲಾಸ್ಟ್ ತ್ರೀ, ಲಾಸ್ಟ್ ಟೂ, ಹಿಂದೆ ಹೋಗ್ಬಾರ್ದು. Last one, last one. ಈ ಥರನೇ ಕಷ್ಟ ನೋಡಿ, ಸ್ವಲ್ಪ ಸ್ಟ್ಯಾಮಿನಾ ಇದೆ ಒಂಚೂರು, ಟೇಕ್ ಟೈಮ್ ತೊಗೊಳತ್ತೆ, ಬರುತ್ತೆ ನಿಧಾನ. ಓಕೆ ಅಮ್ಮ, ಮಾಡ್ತೀಯಂತೆ. ಓಕೆ, ಸ್ವಲ್ಪ ಬ್ರೇಕ್ ಕೊಡಮ್ಮ. ಹಾಂ, ಗುಡ್. ನೆಕ್ಸ್ಟ್ ಮಾಡಮ್ಮ. Yes, twenty counts. Good. One, two, three, four, five, six, seven, eight, nine, ten. Last ten ಮಾಡ್ತೀಯಮ್ಮ. Nine, eight, seven, six, five, last four, last three ಅಮ್ಮ, last two, last one. Good. ಇವತ್ತು ಸಾಕು. ಓಕೆ ಅಮ್ಮ, ಖುಷಿ. ಹ್ಞೂ, ಇವತ್ತು ಸಾಕು, ಬಿಟ್ಬಿಡು.